ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಧ್ರುವರಾಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ನಮ್ಗೆ ಏನಾದರೂ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂತ ನಮಗೆ ಅನ್ನಿಸ್ದಾಗ ನಾವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋಕೆ ಅಂತ ವೈದ್ಯರ ಹತ್ರ ಹೋಗ್ತೀವಿ. ಅಥವಾ ವೈದ್ಯರೇ ನಮಗೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಬೇಕಾಗುತ್ತೆ ಅಂತ ಸೂಚನೆ ಕೊಟ್ಟಾಗ ನಾವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ನ ಮಾಡಿಸ್ಕೊಳ್ತೀವಿ. ಅದನ್ನ ಬ್ಲಡ್ನ ತಗೊಂಡು ನಮಗೆ ಆ ಟೆಸ್ಟ್ನ ಮಾಡಿಕೊಡ್ತಾರೆ. ಆ ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ಬಂದಾಗ ನಮ್ಮ ಕೊಲೆಸ್ಟ್ರಾಲು ಯಾವ ಲೆವೆಲಲ್ಲಿದೆ, ನಮಗೆ ಕೊಲೆಸ್ಟ್ರಾಲು ಸ್ವಲ್ಪ ಇದೆಯಾ, ಜಾಸ್ತಿ ಇದೆಯಾ, ಅಥವಾ ನಾವು ಡೇಂಜರ್ ಝೋನಲ್ಲಿ ಇದೀ ಇದೀವಾ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ನಾನಿವತ್ತು ನಿಮಗೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ರಿಪೋರ್ಟ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು, ಆ ರಿಪೋರ್ಟ್ ಪ್ರಕಾರ ನಮ್ಮ ದೇಹ ಸೇಫ್ ಆಗಿದೆಯಾ, ಅಟ್ ರಿಸ್ಕಲ್ಲಿದೆಯಾ ಅಥವಾ ಡೇಂಜರ್ ಝೋನಲ್ಲಿದೆಯಾ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಆ ರಿಪೋರ್ಟ್ನ ಯಾಕೆ ತಿಳ್ಕೊಬೇಕು ಅಂದರೆ, ಆ ರಿಪೋರ್ಟ್ ಪ್ರಕಾರ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಯಾವ ಲೆವೆಲ್ನಲ್ಲಿದೆ, ನಾವು ಅದಕ್ಕೆ ತಕ್ಕಂಗೆ ಯಾವ ರೀತಿ ಸ್ಟ್ರಿಕ್ಟಾಗಿ ಡಯೆಟು, ಯೋಗ, ಎಕ್ಸಸೈಸು ಮತ್ತು ಫುಡ್ ರೂಟೀನ ಯಾವ ರೀತಿ ನಾವು ಚೇಂಜ್ ಮಾಡ್ಕೋಬೇಕು, ಯಾವ ರೀತಿ ನಾವು ಮೆಡಿಸನ್ನ ಎಲ್ಲ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಒಂದು ಐಡಿಯಾ ಬರುತ್ತೆ. ನಾನಿವಾಗ ರಿಪೋರ್ಟ್ ಪ್ರಕಾರ ಒಂದೊಂದಾಗಿ ಸ್ಕ್ರೀನ್ ಮೇಲೆ ಸ್ಲೈಡ್ ಹಾಕಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಏನಾದರೂ ಹಳೆ ರಿಪೋರ್ಟ್ ಇಟ್ಕೊಂಡು ಇದ್ರೆ ಅದನ್ನು ಕೂಡ ನೀವು ಈ ವಿಡಿಯೋ ನೋಡ್ತಾ ಆ ರಿಪೋರ್ಟ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಬೋದು.
ಕೊಲೆಸ್ಟ್ರಾಲು ನಮ್ ದೇಹಕ್ಕೆ ಯಾಕೆ ಬೇಕು ಅಂದ್ರೆ, ಮೊದಲನೇದಾಗಿ ಬೈಲ್ ಪ್ರೊಡಕ್ಷನ್, ಅಂದ್ರೆ ಪಿತ್ತಕೋಶದಿಂದ ಸರಿಯಾಗಿ ಪಿತ್ತ ಉತ್ಪಾದನೆ ಮಾಡುವ ಕೆಲಸಕ್ಕೆ ಕೊಲೆಸ್ಟ್ರಾಲ್ ನಮ್ಗೆ ಬೇಕು. ನೆಕ್ಸ್ಟ್ ಹಾರ್ಮೋನ್ಗಳ ಉತ್ಪಾದನೆ ಮಾಡೋದಕ್ಕೂ ಕೊಲೆಸ್ಟ್ರಾಲ್ ನಮ್ಗೆ ಬೇಕು. ನೆಕ್ಸ್ಟ್ ವಿಟಮಿನ್ಗಳ ಸರಿಯಾದ ಉತ್ಪಾದನೆ ಮತ್ತೆ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಕೊಲೆಸ್ಟ್ರಾಲ್ ಬೇಕು. ನೆಕ್ಸ್ಟ್ ನರ್ವ್ ಶೀತ್ ಪ್ರೊಡಕ್ಷನ್, ಅಂದ್ರೆ ನರಗಳ ಮೇಲಿರುವ ಹೊತ್ತಿಗೆಗಳ ಉತ್ಪಾದನೆ ಮಾಡೋದಕ್ಕೂ ಕೊಲೆಸ್ಟ್ರಾಲ್ ನಮ್ಗೆ ಬೇಕು. ಈಗ ಕೊಲೆಸ್ಟ್ರಾಲ್ಗಳಲ್ಲಿ ಎಷ್ಟು ವಿಧಗಳಿದೆ ಅಂತ, ಮೊದಲನೇದಾಗಿ total cholesterol, H D L cholesterol, triglycerides, V L D L cholesterol, L D L cholesterol, cholesterol H D L cholesterol ratio, L D L cholesterol, H D L cholesterol ratio. ಮೊದಲನೇದಾಗಿ ಟೋಟಲ್ ಕೊಲೆಸ್ಟ್ರಾಲ್ ಬಗ್ಗೆ ತಿಳ್ಕೊಳ್ಳೋಣ. ಟೋಟಲ್ ಕೊಲೆಸ್ಟ್ರಾಲ್ ಅಂದ್ರೆ ಇದು ನಮ್ ರಕ್ತದಲ್ಲಿರುವ ಒಟ್ಟು ಕೊಲೆಸ್ಟ್ರಾಲ್. ಇದರಲ್ಲಿ H D L, L D L ಎಲ್ಲಾ ಸೇರಿರುತ್ತೆ. ಸೇರಿ ಇದು one type of lipid present in the blood ಅಂತಾನೆ ಹೇಳ್ಬೋದು. ಇದು ರಕ್ತನಾಳಗಳ ಗೋಡೆಗೆ ಎಂಟ್ರಾಗಿ ಅಥೆರೋಸ್ಕ್ಲಿರೋಸಿಸ್ ನ ಫಾರ್ಮ್ ಮಾಡಿ ಆ ರಕ್ತನಾಳಗಳು ಗಟ್ಟಿಯಾಗಿ ರಿಲ್ಯಾಕ್ಸ್ ಆಗದೆ ಇರೋ ರೀತಿ ಮಾಡುತ್ತೆ. ಇದು ಅಥೆರೋಸ್ಕ್ಲಿರೋಸಿಸ್ ಪ್ಲೇಗ್ ಆಗಿ ಡೆವಲಪ್ ಆಗುತ್ತೆ. ಈ ಅಥೆರೋಸ್ಕ್ಲಿರೋಸಿಸ್ ಕೊರೋನರಿ ಆರ್ಟ್ರಿಗಾದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಕೈಕಾಲಿನ ರಕ್ತನಾಳಗಳಿಗಾದ್ರೆ ಪೆರಿಫೆರಲ್ ಆರ್ಟ್ರಿ ಡಿಸೀಸ್ ನ ಉಂಟು ಮಾಡುತ್ತೆ. ಕೆರೋಟಿಡ್ ಆರ್ಟ್ರಿಗಾದ್ರೆ ಸ್ಟ್ರೋಕ್ ಆಗುತ್ತೆ. ಇದು ರಕ್ತದಲ್ಲಿ ಇನ್ನೂರಕ್ಕಿಂತ ಕಡಿಮೆ ಇದ್ರೆ ನಾರ್ಮಲ್ಲು, ಇನ್ನೂರಿಂದ ಇನ್ನೂರ ಮೂವತ್ತೊಂಬತ್ತಿದ್ರೆ ಅಟ್ ರಿಸ್ಕ್ ಅಂತ ಹೇಳ್ತೀವಿ. ಇನ್ನೂರ ನಲ್ವತ್ತಕ್ಕಿಂತ ಜಾಸ್ತಿ ಇದ್ರೆ ಅದು ಡೇಂಜರಸ್. ನೆಕ್ಸ್ಟ್ ಟ್ರೈಗ್ಲಿಸರೈಡ್ಸ್, ಇದು ಕೂಡ ರಕ್ತದಲ್ಲಿರುವ ಫ್ಯಾಟು. ಇದರಲ್ಲಿ ತ್ರೀ ಟೈಪ್ಸ್ ಆಫ್ ಫ್ಯಾಟ್ ಇರುತ್ತೆ, ಅದಕ್ಕೆ ಇದನ್ನ ಟ್ರೈಗ್ಲಿಸರೈಡ್ಸ್ ಅಂತ ಕರೀತಾರೆ. ಸ್ಯಾಚುರೇಟೆಡ್ ಫ್ಯಾಟು, ಅನ್ಸ್ಯಾಚುರೇಟೆಡ್ ಫ್ಯಾಟು ಅಥವಾ ಎರಡು ಸೇರಿ. ಗ್ಲಿಸರೈಡ್ಸ್ ಅಂದ್ರೆ ಗ್ಲಿಸರಾಲ್ ಅಂತ, ಇದು ಕೂಡ one type of sugar content. ಇದು ನೂರೈವತ್ತು ಇದ್ರೆ ನಾರ್ಮಲ್ ಅಂತ ಹೇಳ್ತೀವಿ. ನೂರೈವತ್ತಿಂದ ನೂರ ತೊಂಬತ್ತೊಂಬತ್ತಿದ್ರೆ ಅದು ಬಾರ್ಡರ್ ಲೈನ್. ಇನ್ನೂರರಿಂದ ನಾನೂರ ತೊಂಬತ್ತೊಂಬತ್ತಿದ್ರೆ ಅದು ಹೈ, ಐನೂರಕ್ಕಿಂತ ಜಾಸ್ತಿ ಇದ್ರೆ ಅದನ್ನ ವೆರಿ ಹೈ ಅಂತ ಕರಿತೀವಿ. Next H D L cholesterol. H D L cholesterol ನಮ್ ದೇಹದಲ್ಲಿ ಮೆದುಳಿನ ಆರೋಗ್ಯ, ಹಾರ್ಮೋನ್ಗಳ ಉತ್ಪಾದನೆ ಮತ್ತೆ ಜೀವಕೋಶಗಳು ಆರೋಗ್ಯವಾಗಿರುವಂತೆ ನೋಡ್ಕೊಳ್ಳುತ್ತೆ. ಈ ಎಚ್ ಡಿ ಎಲ್ ನಮ್ ದೇಹದಲ್ಲಿ ಕಡಿಮೆ ಆದ್ರೆ ನಮ್ಗೆ ಡಿಪ್ರೆಷನ್ ಉಂಟಾಗುತ್ತೆ, ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ, ಮತ್ತೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಎಚ್ ಡಿ ಎಲ್ ನಮ್ ದೇಹದಲ್ಲಿ ಏನ್ ಕೆಲಸ ಮಾಡುತ್ತಪ್ಪ ಅಂದ್ರೆ ಇದು ನಮ್ ರಕ್ತದಲ್ಲಿರುವ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನ ಹೀರ್ಕೊಂಡು ವಾಪಸ್ ಲಿವರ್ಗೆ ತೆಗೆದುಕೊಂಡು ಹೋಗಿ ಅದನ್ನ ಫಿಲ್ಟರ್ ಮಾಡುತ್ತೆ, ಮತ್ತೆ ಅದನ್ನ ಬ್ರೇಕ್ ಡೌನ್ ಕೂಡ ಮಾಡುತ್ತೆ. ಅದ್ರಿಂದ ನಮ್ ದೇಹದಲ್ಲಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ನಾರ್ಮಲ್ ಆಗಿ ನಮ್ ದೇಹದಲ್ಲಿ ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅರವತ್ತು M G per D L ಇರ್ಬೇಕು. ಮೂವತ್ತೈದು M G per D L ಗಿಂತ ಕಡಿಮೆ ಇದ್ರೆ ಡೇಂಜರ್ ಅಂತ ಕರಿತೀವಿ. ಗಂಡಸರಲ್ಲಿ ನಲ್ವತ್ತು ಮಿಲಿಗ್ರಾಮ್ ಪರ್ ಡಿ ಎಲ್ ಗಿಂತ ಕಡಿಮೆ ಇದ್ರೆ, ಹೆಂಗಸರಲ್ಲಿ ಐವತ್ತು ಮಿಲಿಗ್ರಾಮ್ ಪರ್ ಡಿ ಎಲ್ ಗಿಂತ ಕಡಿಮೆ ಇದ್ರೆ ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ನಿಂದ ಬರುವಂತಹ ಕಾಯಿಲೆಗಳು ಬರುತ್ತೆ. Next L D L cholesterol, ಇದು ಲಿವರ್ ನಿಂದ ಕೊಲೆಸ್ಟ್ರಾಲ್ ನ ನಮ್ ದೇಹದ ಎಲ್ಲಾ ಜೀವಕೋಶಗಳಿಗೆ ಶಕ್ತಿ ನೀಡೋದಕ್ಕೆ ತಲುಪಿಸುವಂತ ಕೆಲಸ ಮಾಡುತ್ತೆ. ಅಂದ್ರೆ ಟ್ರಾನ್ಸ್ಪೋರ್ಟ್ ಮಾಡುವಂತ ಕೆಲಸನ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಮಾಡುತ್ತೆ. ಏನಾದ್ರೂ ಎಲ್ ಡಿ ಎಲ್ ನಮ್ ದೇಹದಲ್ಲಿ ಹೆಚ್ಚಾದ್ರೆ ಇದು ಏನ್ ಮಾಡುತ್ತಪ್ಪ ಅಂದ್ರೆ ಲಿವರ್ ನಿಂದ ಹೆಚ್ಚು ಹೆಚ್ಚು ಕೊಲೆಸ್ಟ್ರಾಲ್ ನ ನಮ್ ದೇಹದ ಎಲ್ಲಾ ಭಾಗಗಳಿಗೂ ತೆಗೆದುಕೊಂಡು ಹೋಗುತ್ತೆ. ಆಗ ನಮ್ ದೇಹದ ಜೀವಕೋಶಗಳು ಅದರ ಶಕ್ತಿಗೆ ಎಷ್ಟು ಬೇಕೋ ಅಷ್ಟು ಕೊಲೆಸ್ಟ್ರಾಲ್ ನ ಉಪಯೋಗಿಸಿಕೊಳ್ಳುತ್ತೆ. ಉಳಿದ ಕೊಲೆಸ್ಟ್ರಾಲ್ ನಮ್ ರಕ್ತದಲ್ಲಿ ಉಳಿದುಕೊಂಡು ಅದು ರಕ್ತದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಜಾಸ್ತಿ ಆದ cholesterol L D L cholesterol ಏನಾದ್ರೂ ಆಕ್ಸಿಡೈಸ್ಡ್ ಆದ್ರೆ ಆಗ ಅದು ರಕ್ತನಾಳದ ಗೋಳೆ ಗೋಡೆಗೆ ಎಂಟ್ರಾಗಿ ಪ್ಲಾಕ್ ಫಾರ್ಮೇಶನ್ ಆಗುತ್ತೆ. ಹೀಗೆ ಪ್ಲಾಕ್ ಫಾರ್ ಡೆಪಾಸಿಟ್ ಆಗ್ತಾ ಆಗ್ತಾ ಅದು ಅಥೆರೋಸ್ಕ್ಲಿರೋಸ್ಟಿಕ್ ಆಗಿ ರಕ್ತನಾಳದ ಗೋಡೆ ದಪ್ಪ ಆದಂತೆ ಅದು ರಕ್ತನಾಳಗಳನ್ನ ಬ್ಲಾಕ್ ಮಾಡುತ್ತೆ. ಈ ಬ್ಲಾಕು ಹಂಡ್ರೆಡ್ ಪರ್ಸೆಂಟ್ ಮುಚ್ಚಿಕೊಂಡ್ರೆ ರಕ್ತ ಮುಂದಕ್ಕೆ ಹೋಗಲ್ಲ, ಈಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನಮ್ ದೇಹದಲ್ಲಿ ಎಷ್ಟಿರ್ಬೇಕಪ್ಪ ಅಂತಂದ್ರೆ ಇದು ನೂರು ಮಿಲಿಗ್ರಾಮ್ ಪರ್ ಡಿ ಎಲ್ ಗಿಂತ ಕಡಿಮೆ ಇರ್ಬೇಕು. ನೂರರಿಂದ ನೂರ ಇಪ್ಪತ್ತೊಂಬತ್ತಿದ್ರೆ ಅಟ್ ರಿಸ್ಕ್, ನೂರ್ ಮೂವತ್ತರಿಂದ ನೂರ ಐವತ್ತೊಂಬತ್ತಿದ್ರೆ ಅದು ಹೈ, ನೂರ ಅರವತ್ತಕ್ಕಿಂತ ಜಾಸ್ತಿ ಇದ್ರೆ ಅದು ಡೇಂಜರಸ್ ಅಂತ ಅರ್ಥ.
Total cholesterol, H D L cholesterol ಮತ್ತೆ ಟ್ರೈಗ್ಲಿಸರೈಡ್ಸ್ ನ ಮೂತ್ರ ಪರೀಕ್ಷೆಯಲ್ಲಿ ಕಂಡುಹಿಡಿಯೋದು. ಈ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನ ಕ್ಯಾಲ್ಕುಲೇಟ್ ಮಾಡೋದು ಅದ್ ಹೇಗೆ ಅಂದ್ರೆ L D L is equal to total cholesterol minus H D L minus V L D L is equal to L D L.
Next V L D L.
ಇದು ವೆರಿ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ ಕರೀತಾರೆ ಇದನ್ನ. ಈ ವಿ ಎಲ್ ಡಿ ಎಲ್ ಇದೆಯಲ್ಲ, ಅದು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಗಿಂತ ಕಡಿಮೆ ಇರುವಂತಹ ಒಂದು ಕೊಲೆಸ್ಟ್ರಾಲ್. ಇದು ಲಿವರ್ ನಿಂದ ಟ್ರೈಗ್ಲಿಸರೈಡ್ಸ್ ಮತ್ತೆ ಕೊಲೆಸ್ಟ್ರಾಲ್ ನ ಜೀವಕೋಶಗಳಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ಇದೇನಾದ್ರೂ ರಕ್ತದಲ್ಲಿ ಜಾಸ್ತಿ ಆದ್ರೆ ರಕ್ತನಾಳಗಳಲ್ಲಿ ಪ್ಲಾಕ್ ಫಾರ್ಮೇಶನ್ ಆಗಿ ಅಥೆರೋಸ್ಕ್ಲಿರೋಸ್ಟಿಕ್ ಆಗುತ್ತೆ. ಇದರಿಂದ ಹೃದಯದ ಕಾಯಿಲೆ ಬರುತ್ತೆ. ರಕ್ತ ಪರೀಕ್ಷೆಯಲ್ಲಿ ವಿ ಎಲ್ ಡಿ ಎಲ್ ನ ಅಳತೆ ಮಾಡಲ್ಲ. ಇದನ್ನ ಕ್ಯಾಲ್ಕುಲೇಟ್ ಮೆಥಡ್ ಅಲ್ಲಿ ಕಂಡುಹಿಡಿತಾರೆ. ಮೊದ್ಲೇ ಟೆಸ್ಟ್ ಮಾಡಿ ರಿಪೋರ್ಟ್ ಬಂದಿರ್ತಲ್ಲ ಟ್ರೈಗ್ಲಿಸರೈಡ್ಸ್, ಅದ್ರಿಂದ ಐದರಿಂದ ಟ್ರೈಗ್ಲಿಸರೈಡ್ಸ್ ನ ಭಾಗಿಸಿದಾಗ ಬರೋ ವ್ಯಾಲ್ಯೂನೇ V L D L cholesterol. ಇದು ಅಪ್ ನಲ್ವತ್ತು ಮಿಲಿಗ್ರಾಮ್ ಪರ್ ಡಿ ಎಲ್ ಇದ್ರೆ ನಾರ್ಮಲ್ ಅಂತ, ಅದಕ್ಕಿಂತ ಜಾಸ್ತಿ ಇದ್ರೆ ಡೇಂಜರ್ ಅಂತ. Next total cholesterol H D L cholesterol ratio. Total cholesterol ನ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಇಂದ ಭಾಗಿಸಿದಾಗ ಬರೋದೇ cholesterol H D L cholesterol ratio. ಇದು ಮೂರು ಪಾಯಿಂಟ್ ಮೂರರಿಂದ ನಾಲ್ಕು ಪಾಯಿಂಟ್ ನಾಲ್ಕು ಇರಬೇಕು. Next L D L H D L cholesterol ratio. ಇದನ್ನ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ನಿಂದ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನ ಭಾಗಿಸಿದಾಗ ಬರೋದೇ L D L H D L cholesterol ratio. ಇದು ಒನ್ ಪಾಯಿಂಟ್ ಜೀರೋ ಇಂದ ಸಿಕ್ಸ್ ಪಾಯಿಂಟ್ ಜೀರೋ ಇರಬೇಕು.
ಇದಿಷ್ಟು ಕೊಲೆಸ್ಟ್ರಾಲ್ ರಿಪೋರ್ಟ್ನ ಹೇಗೆ ಓದಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಭಾವಿಸಿದ್ದೀನಿ. ಇದನ್ನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಈ ಧ್ರುವರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.